ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಮಕ್ಳಿಗೆ ರಜೆ ಬಂದಮೇಲೆ ಗೊತ್ತಲ್ವಾ, ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಒಂದು ಸ್ವಲ್ಪ ನಿಧಾನ ಅಂತಲೇ ಹೇಳ್ಬೋದು. ಏಕೆಂದರೆ ಆಲ್ಮೋಸ್ಟ್ 50% ಜವಾಬ್ದಾರಿ ಇರಲ್ಲ ಅಂತಲೇ ಹೇಳ್ಬೋದು. ಅಂದರೆ ಮಾಮೂಲಿ ಟೈಮ್ಗೆ ಅಟ್ಟ ಟೈಮ್ಗೆ ಸ್ಕೂಲಿಗೆ ಬಿಡಬೇಕು, ಆ ಥರ ಏನು ಟೆನ್ಷನ್ ಇರಲ್ವಲ್ಲ, ಮಾಮೂಲಿ ಅಲ್ವಾ ಅಂತ ಅಂದ್ಕೊಂಡು. ಇನ್ನು ಇವತ್ತು ಮಾಮೂಲಿ ಬೇಗನೆ ಹೇಳ್ತೀವಿ. ಇವತ್ತು ಅಷ್ಟೇ ಶನಿವಾರ ಬೇಗನೆ ಎದ್ದು ತಲೆಗೇನು ಸ್ನಾನ ಮಾಡ್ಕೊಳ್ಳಿಲ್ಲ, ನಿನ್ನೆನೂ ಮಾಡ್ಕೊಂಡಿದ್ದೆ ತಲೆಗೆ ಸ್ನಾನನ. ಹಾಗಾಗಿ ಇವತ್ತು ತಲೆಗೆ ಸ್ನಾನ ಮಾಡ್ಕೊಳ್ಳಿಲ್ಲ, ಬರೀ ಮೈ ತೊಳ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಿ, ಇನ್ನು ಮನೆಯವರು ಅಷ್ಟೇ ತಿಂಡಿ ಏನು ಬೇಡ ಅಂತ ಹೇಳಿದ್ರು, ಅವ್ರಿಗೂ ಮಾಲ್ಟ್ ಮಾಡಿಕೊಟ್ಬಿಟ್ಟು ನಾವು ಒಂದೊಂದು ಗ್ಲಾಸ್ ಕುಡಿತೀವಿ ಪ್ರತಿದಿನವೂ. ಇನ್ನು ನೆನ್ನೆದು ಬೇಳೆ ಸಾಂಬಾರಿತ್ತು, ಮೂಲಂಗಿ ಹಾಕ್ಬಿಟ್ಟು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಮೂಲಂಗಿ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ನಲ್ಲ, ಅದೇ ಸ್ವಲ್ಪ ಇತ್ತು. ಅದಕ್ಕೇ ರೊಟ್ಟಿ ಹಾಕೊಂಬಿಡೋಣ ಅಂತ ಹೇಳಿಬಿಟ್ಟು ಅದನ್ನೇ ಹಾಕೋತಾ ಇದ್ದೀವಿ ರೊಟ್ಟಿನೇ. ನಾನು ನನ್ನ ಮಕ್ಕಳು 3 ಜನನೇ ಅಷ್ಟೇ ಇರೋದು. ಅವ್ರು ಮಧ್ಯಾಹ್ನದಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರು. ಸೊ ಅವಾಗ ಏನಾದರೂ ಮಾಡ್ಕೊಳ್ಳೋಣ ಬಿಸಿ ಅಡುಗೆ ಅಂತ ಅಂದ್ಬಿಟ್ಟು ಇರೋದನ್ನು ಖಾಲಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ. ಇನ್ನು ಪ್ರತಿದಿನವೂ ವೀಡಿಯೋ ಬರುತ್ತೆ, ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋನ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಇನ್ನು ಈ ಚಾಕಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. 188 ಅಷ್ಟೇ, ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಷ್ಟೇ. ಇನ್ನು ಅಕ್ಕಿ ರೊಟ್ಟಿ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಕ್ಕಿ ರೊಟ್ಟಿ ಹಾಕೋತಾ ಇದ್ದೆ. ಇದಂತೂ ಹಾಕೋಬೇಕಾದಾಗಂತೂ ನಮ್ಮ ಅಜ್ಜಿ ಹಾಕ್ಕೊಡ್ತಾ ಇದ್ದಿದ್ದು ರೊಟ್ಟಿನೇ ನೆನಪು ಬರ್ತಾಯಿತ್ತು. ಅಂದರೆ ಅವರು ಒಲೆ ಮೇಲೆ ಹಾಕ್ತಾಯಿದ್ರು, ಏನೋ ಸ್ಕ್ವೇರ್ ಟೇಪಲ್ಲಿ ತವಾ ಬರ್ತಿತ್ತಲ್ಲ ಆವಾಗ, ಆ ಥರ ಹೆಂಚಲ್ಲಿ ಹಾಕ್ತಾಯಿದ್ರು ಅವರು. ಒಂದು ರೊಟ್ಟಿ ತಿನ್ನೋಷ್ಟೊತ್ತಿಗೆ ಸಾಕಾಗೋಗ್ತಾಯಿತ್ತು. ಕೆಂಪು ಚಟ್ನಿ ಮಾಡಿಬಿಟ್ಟು ಒರಳ್ಕಲ್ಲಲ್ಲಿ ಆಡಿಸ್ಬಿಟ್ಟು ಚಟ್ನಿ, ಕೆಂಪು ಚಟ್ನಿ ಹಾಕೊಟ್ಬಿಟ್ಟು ಮತ್ತು ಬೆಣ್ಣೆ ಹಾಕೊಟ್ಬಿಡ್ತಾಯಿದ್ರು. ತುಂಬ ಅಂದರೆ ತುಂಬಾ ನೆನಪು ಬರ್ತಾಯಿತ್ತು. ಅಂದರೆ ಅವ್ರನ್ನ ನೆನೆಸ್ಕೊಳ್ದಿರೋ ದಿನಾನೇ ಇಲ್ಲ ಅಂತಲೇ ಹೇಳ್ಬೋದು, ನನ್ನ ಪ್ರಾಣನೇ ಅಂತಲೇ ಹೇಳ್ಬೋದು ಅವ್ರನ್ನ.
ತುಂಬ ಮಿಸ್ ಮಾಡ್ಕೋತೀನಿ. ಬಟ್ ಏನೋ ಹೇಳ್ತಾರಲ್ಲ, ಒಳ್ಳೆಯವ್ರನ್ನ ದೇವರು ಬೇಗ ಬಿಡಲ್ಲ, ಕರ್ಕೊಂಡ್ಬಿಡ್ತಾನೆ ಅಂತ. ಹಾಗೆ ಇನ್ನು ನಾನಂತೂ ಅಕ್ಕಿ ರೊಟ್ಟಿನ ಕೈಯಲ್ಲೇ ಬಳ್ಕೊಳ್ಳೋದು ರೂಢಿ ಆಗಿಬಿಟ್ಟಿದೆ ಅವಾಗಿಂದನೂ ಅಷ್ಟೇ, ಚಿಕ್ಕದ್ರಿಂದನೂ. ಇಲ್ಲೇ ಅಂತಲ್ಲ, ಮದುವೆ ಆದಮೇಲೆ ಕಲ್ತಿಲ್ಲ ನಾನೇನೇನು, ಮದುವೆಗಿಂತ ಮುಂಚೆನೇ ಅಡುಗೆಗಳ್ನ ಆಲ್ಮೋಸ್ಟ್ ಕಲ್ತ್ಕೊಂಡ್ಬಿಟ್ಟಿದ್ದೆ. ಎಲ್ಲ ಅವರೇ ಕಲಿಸ್ಕೊಟ್ಟಿದ್ದು. ಇನ್ನು ಈ ಥರ ಅಕ್ಕಿ ರೊಟ್ಟಿ ಹಾಕೋತಾ ಇದ್ದೆ. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ, ಊರಿಂದ ಅಕ್ಕಿ ತೊಗೊಂಬರ್ತೀವಲ್ಲ, ಎಲ್ಲ ಜಲ್ಡಿ ಇಟ್ಕೋತೀವಲ್ಲ, ಅಂದರೆ ಅನ್ನ ಒಂದು ಸಮ ಆಗಲಿ ಅಂತ ಅದನ್ನು ಮಿಲ್ ಮಾಡಿಸ್ಕೊಂಡು ಬಂದುಬಿಡ್ತೀನಿ. ಇನ್ನು ಈ ಥರ ತಿಂಡಿನೂ ಕೂಡ ಆಯಿತು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ಮನೆಯೆಲ್ಲ ಕ್ಲೀನ್ ಏನು ಹಬ್ಬ ಬೇರೆ ಸ್ಟಾರ್ಟ್ ಆಯ್ತಲ್ಲ, ಆಯುಧ ಪೂಜೆ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಒಂದ್ಸಲಿ ಅಂತ ಹೇಳಿಬಿಟ್ಟು ಎಲ್ಲ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೆ. ಸೋಫಾ ಕವರ್ ಆಗಲಿ, ಫಿಶ್ ಟ್ಯಾಂಕ್ ಆಗಲಿ, ವಿಂಡೋ ಸ್ಕ್ರೀನ್ಗಳಾಗಲಿ, ಎಲ್ಲ ಏನನ್ನು ಕೂಡ ಬಿಟ್ಟಿಲ್ಲ. ಎಲ್ಲ ಮೂಲೆ ಮೂಲೆಯಲ್ಲೂ ಎಲ್ಲ ಎತ್ತಿ ಪ್ರತಿದಿನ ಮಾಡ್ತಾನೆ ಇರ್ತೀವಿ, ಎಷ್ಟು ಮಾಡಿದ್ರೂ ಕಡಿಮೆನೇ ಅಲ್ವಾ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ನನ್ನ ಮಗನಿಗಂತೂ, ದೊಡ್ಡವನಿಗೆ ಅವ್ನಿಗೆ ಎಷ್ಟು ಬುಕ್ಸ್ ಎಲ್ಲ ಗುಡ್ಡೆ ಹಾಕೊಂಡು ಇಟ್ಕೊಂಡ್ಬಿಡ್ತಾನೆ, ಒಂದು ಕಡೆ ಸುಮ್ಮನೆ ಇಟ್ಕೊಳ್ಳಲ್ಲ ಅವನಂತೂ. ಇನ್ನು ಅಲ್ಲೆಲ್ಲ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದ. ಹಾಗಾಗಿ ಅದನ್ನೆಲ್ಲ ತೆಗ್ಸ್ಬಿಟ್ಟು ಬ್ಯಾಗಲ್ಲೆಲ್ಲ ಕ್ಲೀನಾಗೆಲ್ಲ ಜೋಡಿಸ್ಬಿಟ್ಟು ಅವನ ಕೈಯಲ್ಲೇ ಇಕ್ಕಿಸ್ತಾ ಇದ್ದೆ. ನಾವು ಎಲ್ಲ ಕುಷನ್ ಕವರ್ಗಳೆಲ್ಲ ಎತ್ಕೊಂಡೋಗಿ ಹೊರಗಡೆ ಎಲ್ಲ ಇಟ್ಕೋತಾ ಇದ್ವಿ. ಅಂದರೆ ಪ್ಯಾಸೇಜಲ್ಲಿ ಜಾಗ ಇದೆ ಅಲ್ವಾ, ಸ್ವಲ್ಪ ಗಾಳಿ ಬಡ್ತಕ್ಕಿರಲಿ ಅಂತ ಹೇಳಿಬಿಟ್ಟು ನಾನು ಕೂಡ ಅಷ್ಟೇ ಸ್ಕ್ರೀನೆಲ್ಲ ತೆಗೆದೆಲ್ಲ ಇದು ಮಾಡ್ಕೋತಾ ಇದ್ದೆ. ಆ್ಯಂಡ್ ಸಾಂಗ್ ಅಂತೂ ಓಡ್ತಾ ಇರುತ್ತೆ, ಮಕ್ಕಳು ಇರಲಿ ಇಲ್ಲದೆ ಇರಲಿ, ಸಾಂಗ್ ಅಂತೂ ಇಲ್ಲದೇ ಕೆಲಸ ಅಂತೂ ಸಾಗಲ್ಲ. ಇನ್ನು ನಮ್ಮ ಚಿಕ್ಕವನಂತೂ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡ್ತಾನೆ. ಅವಾಗಿಂದನೂ ಅಷ್ಟೇ, ಒಂದು ಅಡುಗೆ ಮಾಡಬೇಕಾದಾಗಲೂ ಅಷ್ಟೇ, ಅಮ್ಮ ಏನಾದರೂ ಮಾಡಲಾ ಅಂತಾನೆ, ಏನಾದರೂ ಕೆಲಸ ಮಾಡಬೇಕಾದಾಗ ಅಮ್ಮ ಏನಾದರೂ ಮಾಡಿಕೊಡ್ಲಾ ಅಂತ ಕೇಳ್ತಾನೆ. ಇವಾಗೇನೋ ಕೇಳ್ತಾರೆ, ಮುಂದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲ ಇವನು ಮಾಡ್ತಾನೆ ಅಂತ ಅನಿಸುತ್ತೆ, ನೋಡೋಣ. ನೀವು ಕೂಡ ಇರ್ತೀರ ಅಲ್ವಾ ನನ್ನ ಜೊತೇಲಿ, ಹಾಗಾಗಿ ಅವನಿಗೂ ದೊಡ್ಡವನಿಗೂ ಕೂಡ ಹೇಳ್ತಾ ಇದ್ದೆ ಎಲ್ಲ ಎತ್ತಿಕ್ಕೋ ಅಂತ. ಇನ್ನು ಹಲ್ಲು ನೋವಿಗೆ ಬೇರೆ ಹಾಸ್ಪಿಟಲ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅವರು ಕೂಡ ಟ್ಯಾಬ್ಲೆಟು ಮತ್ತು ಆಯಿಂಟ್ಮೆಂಟ್ ಮತ್ತು ಇದು ಏನೋ ಶಿರಪ್ ಏನೋ ಕೊಟ್ಟಿದ್ದರು. ಅದನ್ನು ಕೂಡ ಬೆಳಗ್ಗೆ ತಿಂಡಿ ತಿಂದಮೇಲೆ ತೊಗೊಂಡ್ಬಿಟ್ಟು ಆಮೇಲೆ ಒಂದು 10 ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಆಮೇಲೆಲ್ಲ ಕ್ಲೀನ್ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇನ್ನು ಕೃಷ್ಣನ ಹತ್ರನೂ ಅಷ್ಟೇ ಎಲ್ಲ ತೆಗೆದು ಅಲ್ಲಿ ಲವ್ ಅಂತ ಇದೆಯಲ್ಲ ಮೇಲ್ಗಡೆ, ಅದು ಅಷ್ಟೇ ಮೀಶೋದಲ್ಲಿ ಆನ್ಲೈನ್ ಬುಕ್ ಮಾಡ್ಕೊಂಡು ತೊಗೊಂಡಿದ್ದು ನಾನು. ಈ ಥರ ಎಲ್ಲ ಒರೆಸಿ ಎಲ್ಲ ಕ್ಲೀನಾಗೆಲ್ಲ ಜೋಡಿಸ್ಕೊತಾ ಇದ್ದೆ. ಇನ್ನು ಇದ್ರ ಬಗ್ಗೆನೇ ಮಾತಾಡೋದು ಬೇಡ, ಏನಾದರೂ ಇದ್ದಿದ್ದೇ ಅಲ್ವಾ, ವಿಡಿಯೋ ನೋಡ್ತಾ ನೋಡ್ತಾನೆ ಮಾತಾಡೋಣ. ಹಾಗೆ ಇವಾಗಂತೂ ತುಂಬ ಜನ ಅಂದರೆ ಏನು ಇವಾಗ ಹುಟ್ಟಿದ ಮಕ್ಕಳಿಗೆಲ್ಲ ಲೋ BP ಅಂತ ಹೇಳ್ತಾರೆ, ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ, ಕ್ಯಾನ್ಸರ್ ಅಂತ ಹೇಳ್ತಾರೆ. ಯಪ್ಪ, ಕೇಳೋಕ್ಕೇ ಬೇಜಾರಾಗುತ್ತೆ, ಏನಪ್ಪ ಇದು. ಆವಾಗಿನ ಇದರಲ್ಲಿ ಏನಂದರೆ ಏನು ಈ ರೋಗಗಳೇ ಇರಲಿಲ್ಲ. ಈ ಥೈರಾಯ್ಡ್ ಆಗಲಿ, BP, sugar, ಅಯ್ಯೋ ಅಸಿಡಿಟಿ, ಯಪ್ಪ ಇವಾಗ ಏನೇನೋ ವಿಚಿತ್ರವಾಗೆಲ್ಲ ಬಂದ್ಬಿಟ್ಟಿದೆ. ಅದಕ್ಕೆ ಆ ಹೆಸ್ರುಗಳು ಕೇಳೋಕ್ಕೆ ಭಯ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಇದು ನಿಮಗೆ ಮಾತ್ರ ನಾನು ಹೇಳ್ತಾ ಇಲ್ಲ, ನನಗೂ ಕೂಡ ಸೇರಿಸಿ ನಾನು ಹೇಳ್ತಾ ಇದ್ದೀನಿ. ನಾವು ಬರೋದಕ್ಕಿಂತ ಮುಂಚೆನೇ ನಾವು ಅಲರ್ಟ್ ಆಗಿರಬೇಕು. ಹಾಗಾಗಿ ನಾವು ಏನು ಮಾಡಬೇಕು ಅಂದರೆ, ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು, ಕರೆಕ್ಟ್ ಟೈಮ್ಗೆ ವಾಕ್ ಮಾಡಬೇಕು, ಚೆನ್ನಾಗಿ ವಾಕ್ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಹಣ್ಣು, ತರಕಾರಿ, ಸೊಪ್ಪು ಎಲ್ಲನೂ ನಾವು ಕರೆಕ್ಟಾಗಿ ತಿನ್ನಬೇಕು. ಏನೋ ಹೇಳ್ತಾರಲ್ವ, ಘಟ ಇದ್ರೇ ಮಠ ಸಂಪಾದನೆ ಮಾಡೋಕ್ಕಾಗೋದು ಅಂತ. ನಾವು ಸುಮ್ಮನೆ ಸಂಪಾದನೆ ಸಂಪಾದನೆ ಅಂತ ಇದ್ಕೊಂಡ್ರೆ ನಾವೇ ಇಲ್ಲ ಅಂತಂದರೆ ಏನು ಮಾಡೋದು ಅಲ್ವಾ? ಯೋಚನೆ ಮಾಡಬೇಕಲ್ವ ನಾವು ಕೂಡ. ಹಾಗಾಗಿ ಪ್ರತಿದಿನ ಒಂದು 2ರಿಂದ 2.5 ಲೀಟ್ರ್ ಆಗೋಷ್ಟು ನೀರು ಕುಡಿಬೇಕು. ಪ್ರತಿದಿನ ಒಂದು ಬಾಳೆಹಣ್ಣು ತಿನ್ನಬೇಕು. ಹಾಗೆ ಚೆನ್ನಾಗಿ ವಾಕ್ ಮಾಡಬೇಕು. ಬೆಳಗ್ಗೆ ಸಾಯಂಕಾಲ ವಾಕ್ ಮಾಡಬೇಕು. ಪೌಷ್ಟಿಕಾಂಶ ಇರೋ ಅಂಥ ಊಟನ ನಾವು ತಿನ್ನಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳ್ನ ನಾವು ಸೇವನೆ ಮಾಡಬೇಕು. ಹಾಗೆ ಡ್ರೈ ಫ್ರೂಟ್ಸ್ಗಳು ಕೂಡ ಇದೆ, ಡ್ರೈ ಫ್ರೂಟ್ಸ್ಗಳು ಕೂಡ ನಾವು ತಿನ್ನಬೇಕು. ಇವಾಗಿನ ಫುಡ್ಡಲ್ಲಿ ನಮ್ಗೆ ಏನಂದರೆ ಏನು ಪೌಷ್ಟಿಕಾಂಶ ಇರಲ್ಲ, ಬಟ್ ಎಲ್ಲ ಏನು ಕೆಮಿಕಲ್ ಹಾಕಿ ಬೆಳೀತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವಿರೋ ಅಂಥ ಸೊಸೈಟಿನೇ ಆಗಿದೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಪಲ್ಯೂಷನ್ ಆಗಿದೆ. ಸೊ ಹಾಗಾಗಿ ನಾವು ಇರೋದ್ರಲ್ಲೇ ಚೆನ್ನಾಗಿ ನಮ್ಮ ದೇಹನ ನಾವು ಕರೆಕ್ಟಾಗಿ ಇಟ್ಕೊಂಡ್ರೇ ಅಲ್ವ ನಾವು. ಹಾಗಾಗಿ ಅವಾಗೆಲ್ಲ ಚೆನ್ನಾಗಿರ್ತಾಯಿದ್ರು. ಅಂದರೆ ಒಳ್ಳೆ ಎಕ್ಸಸೈಸ್ ಮಾಡ್ತಾ, ಅವರೇನು ಎಕ್ಸಸೈಸ್ ಮಾಡ್ತಾ ಇರಲಿಲ್ಲ, ಯಾವ ಜಿಮ್ಗೆ ಹೋಗ್ತಾ ಇರಲಿಲ್ಲ, ಯಾವ ಪಾರ್ಲರ್ಗೆ ಹೋಗ್ತಾ ಇರಲಿಲ್ಲ, ಏನಂದರೆ ಏನೂ ಇರಲಿಲ್ಲ. ಬಟ್ ಆದರೆ ಒಲೇಲಿ ಅಡುಗೆ ಮಾಡ್ತಾಯಿದ್ರು, ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ಕೋತಾಯಿದ್ರು, ವಾಕ್ ಮಾಮೂಲಿ ಎಲ್ಲರ ಮನೇಲೂ ಹಸುಗಳು ಕಟ್ಟಿರ್ತಾಯಿತ್ತು, ಅದೇ ಅವ್ರಿಗೆ ವಾಕ್ ಆಗ್ತಾಯಿತ್ತು, ಕೆಲಸ ಆಗ್ತಾಯಿತ್ತು. ಬೆಳಗಿನ ಜಾವನೇ ಒಳ್ಳೆ ಹಾಲು ಕುಡಿತಾಯಿದ್ರು, ಒಳ್ಳೆ ತರಕಾರಿನ ಬೆಳ್ಕೋತಾಯಿದ್ರು. ಅವ್ರದ್ದೇ ಗೊಬ್ಬರಗಳ್ದು ಇದಾಕೊಂಡು, ಹಸು ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಹಾಕ್ಕೊಂಡು ಒಳ್ಳೆ ತರಕಾರಿಗಳ್ನ ಬೆಳೀತಾಯಿದ್ರು ಅವ್ರ ತೋಟಗಳಲ್ಲೇ. ಹಾಗಾಗಿ ಎಲ್ಲ ಪೌಷ್ಟಿಕಾಂಶ ಊಟ ತಿಂತಾಯಿದ್ರು. ಇನ್ನು ಏನು ಬೆಣ್ಣೆ, ತುಪ್ಪ ಯಥೇಚ್ಛವಾಗಿ ತಿಂತಾಯಿದ್ರು ಅವರು. ಮಜ್ಜಿಗೆ ಕುಡಿತಾಯಿದ್ರು. ಮಜ್ಜಿಗೆ ಕುಡಿಯೋದ್ರಿಂದ ಎಷ್ಟು ಬೆನಿಫಿಟ್ ಇದೆ ಅಲ್ವಾ. ಇನ್ನು ಅವರು ಪಾರ್ಲರ್ ಗೀರ್ಲರ್ಗೆ ಹೋಗ್ತಾ ಇರಲಿಲ್ಲ, ಅರಿಶಿನ ಹಾಕೋತಾ ಇದ್ರು. ಒಂದು ಸ್ಕಿನ್ ಆಗಲಿ, ಒಂದು ಪಿಂಪಲ್ ಆಗಲಿ ಏನೂ ಬರ್ತಾ ಇರಲಿಲ್ಲ. ತಲೆಗೆ ಸ್ನಾನ ಮಾಡಬೇಕಾದಾಗ ಸೀಗೆಕಾಯಿ ಯೂಸ್ ಮಾಡ್ತಾಯಿದ್ರು. ಹಾಗಾಗಿ ಎಷ್ಟು ಚೆನ್ನಾಗಿ ಹೇರ್ ಗ್ಲೋ ಆಗ್ತಾಯಿತ್ತು. ಬಿಳಿ ಕೂದಲು ಅನ್ನೋದೇ ಇರ್ತಿರಲಿಲ್ಲ. ಎಲ್ಲ ಸಾಮಾನ್ಯವಾಗಿ ನಾವು ಹಳೇ ಕಾಲದವ್ರನ್ನ ನೋಡಬೇಕು ಅಂತಂದರೆ ಎಲ್ಲ ಒಂದು 50-60 ವರ್ಷದ ಮೇಲೇ ವೈಟ್ ಹೇರ್ ಬರೋದು. ಬಟ್ ಇವಾಗ ಹುಟ್ಟಿದ್ದ ಒಂದು 2-3 ವರ್ಷದ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬರ್ತಾ ಇರುತ್ತೆ. ಯಾಕೆ ಅಂದರೆ ಈ ವಿಟಮಿನ್ ಕೊರತೆಯಿಂದನೇ ಅಲ್ವಾ. ಇವಾಗ ನಾವಿರೋ ಜನ್ರೇಷನ್ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಈಗ ನಾವೇ ಏನಾದರೂ ಸಪ್ರೇಟಾಗಿ ಏನು ಮಾಡ್ಕೊಳಕ್ಕಾಗತ್ತಾ? ಆಗಲ್ಲ ಅಲ್ವಾ. ಸೊ ಇರೋದ್ರಲ್ಲೇ ನಾವು ಕರೆಕ್ಟಾಗಿ ಟೈಮಿಗೆ ಕರೆಕ್ಟಾಗಿ ಅಂದರೆ ದಿನಕ್ಕೆ ಒಂದು 2.5 ಲೀಟ್ರು ನೀರು ಕುಡಿಯೋದಾಗಲಿ, ದಿನ ಒಂದು ಬಾಳೆಹಣ್ಣು ತಿನ್ನೋದಾಗಲಿ, ದಿನ ಒಂದು ಆಪಲ್ ತಿನ್ನೋದಾಗಲಿ, ಪೌಷ್ಟಿಕಾಂಶ ಊಟ ತಿನ್ನೋದಾಗಲಿ, ಬಿಸಿ ಅಡುಗೆ ಒಂದು ಅಡುಗೆ ಆದ ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆಲ್ಲ ಆದಷ್ಟು ಪ್ರಯತ್ನ ಪಡೋಣ ಊಟ ತಿನ್ನೋಕ್ಕಾಗಲಿ, ತಿಂಡಿ ತಿನ್ನೋದಕ್ಕಾಗಲಿ. ಇನ್ನು ರಾತ್ರಿ ಊಟ ತಿಂದಿದ ತಕ್ಷಣ ಬೇಗ ಮಲ್ಕೊಳ್ಳೋದು, ಒಂದು 10 ಗಂಟೆಗೆ ಮಲ್ಕೋತೀವಿ ಅಂತ ಅಂದರೆ ಒಂದು 8:30 ಅಷ್ಟೊತ್ತಿಗೆಲ್ಲ ಊಟ ಮಾಡೋಣ. ಊಟ ಮಾಡಿಬಿಟ್ಟು ಆಮೇಲೆ ಒಂದೆರಡು ಅವರು 1.5 ಅವರ್ ಗ್ಯಾಪ್ ಬಿಟ್ಬಿಟ್ಟು ಮಲ್ಕೋಬೇಕು, ಚೆನ್ನಾಗಿ ನಿದ್ದೆ ಬರುತ್ತೆ. ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಒಂದು ಲೋಟ ನೀರು ಕುಡಿದ್ಬಿಟ್ಟು, ಬಿಸಿನೀರು ಕುಡಿದ್ಬಿಟ್ಟು ಒಂದು ಏಲಕ್ಕಿನ ಬಾಯಲ್ಲಿ ಹಾಕ್ಕೊಂಡು ಜಿಗಿತಾ ಇದ್ದರೆ ಅದು ಎಷ್ಟು ಜೀರ್ಣಶಕ್ತಿಗೆ ಒಳ್ಳೆಯದು, ಬಾಯಿ ಸ್ಮೆಲ್ ಬರಲ್ಲ, ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ. ಬಾಯಿಗೆ ಹಾಕ್ಕೊಂಡು ಜಿಗಿಯೋದ್ರಿಂದ ಜೀರ್ಣಶಕ್ತಿಗೆ ಸಹಾಯ ಆಗುತ್ತೆ. ಮತ್ತು ಮಲಬದ್ಧತೆ ಆಗಲಿ, ಅಸಿಡಿಟಿ ಆಗಲಿ, ಗ್ಯಾಸ್ ಆಗಲಿ, ಹೊಟ್ಟೆ ಉಬ್ಬರ ಆಗಲಿ, ವಾಯು ಆಗಲಿ, ಇನ್ನೂ ಅನೇಕ ಸಮಸ್ಯೆಗಳಿಗೆ ಇದು ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಆಳವಾದ ನಿದ್ದೆಗೂ ಕೂಡ ಸಹಾಯ ಮಾಡುತ್ತೆ ಇದು. ಬಾಯಿ ಸ್ಮೆಲ್ ಬರೋದಾಗಲಿ, ಏನಂದರೆ ಏನೂ ಇದಾಗಲ್ಲ, ಒಳ್ಳೇದಿದೆಲ್ಲ. ನಾವೆಲ್ಲ ಈ ಹವ್ಯಾಸಗಳನ್ನು ಜಾಸ್ತಿ ಅಳವಡಿಸ್ಕೋಬೇಕು. ಇವಾಗ ಪ್ರತಿದಿನ ನಾವು ಎದ್ದಿದ ತಕ್ಷಣವೇ ಒಂದು ಲೋಟ ಕಾಫಿ ಕುಡಿಲೇಬೇಕಪ್ಪ, ಮೈಂಡ್ ಫ್ರೆಶ್ ಅಪ್ ಆಗೋದೇ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಒಂದು ಲೋಟ ನೀರು ಕುಡಿದ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಕೊಂಡು ವಾಕ್ ಮಾಡ್ತಾ ಮಾಡ್ತಾ ಆಮೇಲೆ ಕುಡಿಯೋಣ ಅಲ್ವಾ? ನಾವು ಟೈಮಿಂಗ್ಸ್ನ ನಾವು ಫಿಕ್ಸ್ ಮಾಡ್ಕೋಬೇಕು. ಟೈಮ್ ನಮಗೋಸ್ಕರ ಫಿಕ್ಸ್ ಮಾಡ್ಕೊಳ್ಳಲ್ಲ, ನಾವು ಟೈಮ್ಗೆ ಫಿಕ್ಸ್ ಮಾಡ್ಕೋಬೇಕಲ್ವಾ? ಏನನ್ನೇ ಕೊಂಡ್ಕೋಬೋದು, ಎಲ್ಲನೂ ಕೊಂಡ್ಕೋಬೋದು, ಬಟ್ ಸಮಯನ ಕೊಂಡ್ಕೊಳ್ಳೋಕ್ಕಂತೂ ಯಾರ ಕೈಯಿಂದನೂ ಆಗಲ್ಲ. ಎಂಥ ಕೋಟಿ ಕೋಟಿ, ಎಂಥ ಮುಖೇಶ್ ಅಂಬಾನಿಗೂ ಕೂಡ ಅದು ಆಗದಿರೋ ಮಾತು. ಬಟ್ ನಾವು ಅಡಿಕ್ಟ್ ಆಗ್ಬೇಕು ಅದಕ್ಕೆ. ಏನಂತಂದರೆ ಬೆಳಗ್ಗೆ ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟು ಗಂಟೆಗೆ ನಾವು ವಾಕ್ ಮಾಡ್ಕೋಬೇಕು, ಇಷ್ಟು ಗಂಟೆಗೆ ನೀರು ಕುಡಿಬೇಕು, ಇಷ್ಟು ಗಂಟೆ ಒಳಗಡೆ ತಿಂಡಿ ತಿನ್ಕೋಬೇಕು. ಕಾಫಿ ಬಿಡೋಕ್ಕಾಗಲ್ವಾ? ಒಂದೆರಡು ಟೈಮ್ ಕುಡಿತಾ ಇದ್ರಾ, ಇಲ್ಲ 3 ಟೈಮ್ ಕುಡಿತಾ ಇದ್ರಾ, 1 ಟೈಮ್ ಕುಡಿಯೋಣ, ಹಾಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡ್ಕೊಂಡು ಬರೋಣ ಅಲ್ವಾ? ಇನ್ನು ಹಾಗೆಯೇ ನಾನು ಕೂಡ ಮಧ್ಯಾಹ್ನಕ್ಕೆ ಎಲ್ಲ ಕೆಲಸ ಎಲ್ಲ ಹಾಗಾಗೆ ಇತ್ತಲ್ಲ, ಮನೆಯೆಲ್ಲ ಅಂಟ್ಕೊಂಡಂಗೆ ಇತ್ತಲ್ಲ, ಇನ್ನು ಕ್ವಿಕ್ಕಾಗಿ ಹೆಸ್ರುಬೇಳೆ ಡಾಲ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಏನಂದರೆ ಏನು ಬೇಡ, ಒಂದು 4-5 ಐಟಮ್ ಇದ್ದರೆ ಸಾಕು. ನಾನಿಲ್ಲಿ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು 2.5 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಅಷ್ಟೇ ಬೇಕಾಗಿರೋದು. ಈರುಳ್ಳಿ ಕಟ್ ಮಾಡೋದಾಗಲಿ, ಟೊಮೊಟೊ ಕಟ್ ಮಾಡೋದಾಗಲಿ ಏನೂ ಬೇಕಾಗಿಲ್ಲ. ಸಿಂಪಲಾಗಿ ಇದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗೆಲ್ಲ ಹುರ್ಕೊಂಡು ಎಣ್ಣೆಲೇ ಎಲ್ಲ ಬಾಡಿಸ್ಕೋಬೇಕಷ್ಟೇ. ಇನ್ನು 1 ಕಪ್ ಹೆಸ್ರುಬೇಳೆ, 1.5 ಕಪ್ ಆಗೋಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡು ಅದನ್ನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಏಕೆ ಅಂದರೆ ಇದು ಚೆನ್ನಾಗಿ ಬೆಂದ್ರೇ ಒಳ್ಳೆಯದು. ಹಾಗಾಗಿ ಇಲ್ಲಿ ನೋಡಿ, ಈ ಥರ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ, ಅಂದರೆ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಕಲ್ಲುಪ್ಪು ಬಳಸಿದ್ದೀನಿ, ಜಾಸ್ತಿ ಕಲ್ಲುಪ್ಪೇ ಮನೇಲಿ ಬಳಸೋದು. ಹಾಗಾಗಿ ಇನ್ನು ಈ ಥರ ಲಿಟ್ಲು ಕ್ಲೋಸ್ ಮಾಡ್ಕೊಂಬಿಟ್ಟು 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕಷ್ಟೇ. ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ, ಹೆಲ್ತಿಯಾಗೂ ಕೂಡ ಇದೆ. ಇದ್ರ ಜೊತೆಗೆ ನಾನು ಹಾಗೆ ಸೈಡಲ್ಲಿ ಮೊಟ್ಟೆ ಕೂಡ ಬೇಯೋಕೆ ಇಟ್ಕೊಂಡಿದ್ದೆ. ಕಾಂಬಿನೇಷನ್ಗೆ ಏನಾದರೂ ಬೇಕೇ ಬೇಕಲ್ವಾ ಅಂತ ಹೇಳಿಬಿಟ್ಟು ಮೊಟ್ಟೆನೂ ಕೂಡ ಹಾಗೆ ಬೇಯೋಕೆ ಇಟ್ಕೊಂಡೆ ನಾನು. ಇನ್ನು ಈ ಥರ ಫೈನಲಾಗಿ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪಂತೂ ಟೇಸ್ಟ್ ಇದೆ, ಅಲ್ಟಿಮೇಟಾಗಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರಿಂದ ತುಂಬ ಯೂಸ್ ಕೂಡ ಇದೆ. ಇದು ಜೀರ್ಣಶಕ್ತಿಗೂ ಕೂಡ ಒಳ್ಳೇದು ಮಾಡುತ್ತೆ ಮತ್ತು ಕಬ್ಬಿಣ ಅಂಶವನ್ನು ಕೂಡ ಇದು ಹೊಂದಿರುತ್ತೆ. ರಕ್ತಹೀನತೆಗೆ ಮತ್ತು ರಕ್ತ ಶುದ್ಧಿಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕಣ್ಣಿನ ದೃಷ್ಟಿಗೂ ಅಷ್ಟೇ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿದೆ ಇದು. ಹೀಗೆ ಹಲವಾರು ಅಂಶಗಳಿಗೆ ಇದು ಪಾತ್ರವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಈ ಥರ ಪೊಂಗಲ್ ಕೂಡ ರೆಡಿ ಆಯಿತು, ಮೊಟ್ಟೆ ಕೂಡ ರೆಡಿ ಆಯಿತು. ನಾನು ಮಕ್ಕಳು ಕೂಡ ಎಲ್ಲ ತಿಂದ್ಬಿಟ್ಟು ಈ ಥರ ಫೈನಲಾಗಿ ರೆಡಿ ಆಯಿತು.
ತುಂಬ ಅಂದರೆ ತುಂಬ ಮೆಸ್ಸಿ ಆಗಿಬಿಟ್ಟಿತ್ತು ಮನೆ. ಬೆಳಗ್ಗೆ ಅಂತೂ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಇಷ್ಟೊತ್ತಾಯಿತು ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ. ಇನ್ನು ಬಿಗ್ ಬಾಸ್ ಕೂಡ ಸ್ಟಾರ್ಟ್ ಆಗಿದೆ. ಫಿಶ್ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ಎತ್ತಿ ಇದನ್ನೆಲ್ಲ ಒರೆಸ್ಕೊಂಡು ಮೇಲ್ಗಡೆನೂ ಅಷ್ಟೇ ಎಲ್ಲ ಸ್ಕ್ರೀನೆಲ್ಲ ಒಗೆದು ವಾಶ್ ಮಾಡಿ, ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ ಬೇಗ ಡ್ರೈ ಆಯಿತು. ಫಿಶ್ ಟ್ಯಾಂಕೆಲ್ಲ ಕ್ಲೀನ್ ಮಾಡಿ ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಸೋಫಾ ಕವರ್ ಬೇರೆ ಹಾಕಬೇಕು. ಅಣ್ಣವ್ರು ಹಾಗೆ ರೆಸ್ಟ್ ಮಾಡ್ತಾಯಿದ್ದಾರೆ. ನಮ್ಮ ಕೃಷ್ಣನ ಹತ್ರ ಈ ಥರ ಆರ್ಟಿಫಿಷಿಯಲ್ ಹೂವು ಇತ್ತು, ಅದನ್ನೇ ಹಾಗೆ ಡೆಕೋರೇಟ್ ಮಾಡಿದೆ. ಅದನ್ನೆಲ್ಲ ತೆಗೆದೆ. ಇನ್ನು ಕೆಳಗಡೆ ಟೈಗರ್ದು ನನ್ನ ಮಗ ಎಲ್ಲ ಕಿತ್ತಾಕ್ಬಿಟ್ಟು ಇಟ್ಟಿದ್ದಾನೆ, ಅದನ್ನು ಬೇರೆ ಇನ್ನೂ ಸ್ಟಿಚ್ ಮಾಡಬೇಕು, ಮಾಡ್ಕೊಳ್ಳೋಣ. ಇನ್ನು ಮೇಲ್ಗಡೆನೂ ಅಷ್ಟೇ ಗಡಿಯಾರ ಶೆಲ್ ಬೇರೆ ಖಾಲಿಯಾಗಿತ್ತು, ಅದಕ್ಕೂ ಶೆಲ್ ಹಾಕಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಟ್ರೈಪಾಡ್ ಕೂಡ ಇಲ್ಲೇ ಇದೆ. ಇನ್ನು ಮಾಮೂಲಿ ಇದನ್ನು ನೋಡಿ ತೋರಿಸಿದ್ನಲ್ಲ ಕಿಚನ್ ಟೂರ್ ಮಾಡಿದಾಗ. ಇನ್ನು ಅದು LED light ಬಂದ್ಬಿಟ್ಟು ಯಾಕೋ ನನಗದು ಇಷ್ಟನೇ ಆಗ್ತಿರಲಿಲ್ಲ. ಸುಮ್ಮನೆ ಇದೇ ಥರನೇ ಹಾಕೊಳ್ಳೋಣ ಅಂದ್ಬಿಟ್ಟು ವಿಂಡೋಗೇನೆ ಸೆಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಇನ್ನು ಇಲ್ಲೂ ಅಷ್ಟೇ ಏನೋ ಒಂಥರ ಪ್ಲೈನ್ ಪ್ಲೈನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿಬಿಟ್ಟು ಒಂದು ಎಕ್ಸ್ಟ್ರಾ ಹೂವು ಇತ್ತು, ಅದನ್ನೇ ಈ ಥರ ಡೆಕೋರೇಟ್ ಮಾಡಿಕೊಂಡೆ ಅಷ್ಟೇ. ಇನ್ನು ಹಾಲು ಕೂಡ ತೊಗೊಂಬಂದು ಇಟ್ಕೊಂಡಿದ್ದೀನಿ, ಕಾಫಿ ಮಾಡ್ಕೊಂಡು ಕುಡಿಬೇಕು, ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ಇನ್ನು ಐಟಮ್ ಬೇರೆ ತೊಗೊಂಬರ್ಬೇಕು, ಲೀಸ್ಟ್ ಬರೆದು ಇಟ್ಟಿದ್ದೀನಿ. ನಮ್ಮನೆಯವರು ಅದು ಯಾವಾಗ ಕೇಳ್ತಾರೋ ಗೊತ್ತಿಲ್ಲ, ಬರೆದು ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ ಫ್ಲವರ್, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಮೀಶೋದಲ್ಲಿ ಬುಕ್ ಮಾಡಿದ್ದು.
ಇದ್ರ ರೈಟ್ ಬಂದ್ಬಿಟ್ಟು 150ನೋ 130ನೋ ಏನೋ ಇದೆ. ತುಂಬ ಚೆನ್ನಾಗಿದೆ. ಅಲ್ಲಿ ಯಾವ ಥರ ನೋಡಿದ್ನೋ ಅದೇ ಥರನೇ ಇದೆ. ಏನೋ ಒಂಥರ ನೋಡಿದ ತಕ್ಷಣವೇ ಇಷ್ಟ ಆಯಿತು ಅಂತ ಬುಕ್ ಮಾಡಿದೆ. ತುಂಬ ಇಷ್ಟ ಆಯಿತು ಇದು. ಇನ್ನು ಬನ್ನಿ, ಹಾಗೆ ಇನ್ನೂ ಕೆಲಸಗಳು ತುಂಬ ಅಂದರೆ ತುಂಬಾ ಇದೆ ಫ್ರೆಂಡ್. ಮಧ್ಯಾಹ್ನ ಮಾಡಿದ ಪೊಂಗಲ್ ಹಾಗೇ ಇದೆ. ಮಧ್ಯಾಹ್ನ ಮಾಡಿದೆ, ಬೆಳಗ್ಗೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಮಾಲ್ಟ್ ಮಾಡ್ಕೊಂಡಿದ್ವಿ, ಅದನ್ನೇ ಕುಡಿದ್ವಿ. ಮಧ್ಯಾಹ್ನ ಪೊಂಗಲ್ ಥರ ಮಾಡಿಕೊಂಡೆ. ಇನ್ನು ಈ ಕೆಲಸದಲ್ಲಿ ಏನೂ ಜಾಸ್ತಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ.
ಇಷ್ಟೊತ್ತಾಯಿತು ಫ್ರೆಂಡ್ಸ್, ಇಷ್ಟು ಕೆಲಸ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಬೆಳಗ್ಗೆ ತಿಂಡಿ ಮಾಡಿಕೊಂಡು, ತಿಂಡಿಗೆ ಏನು ಮಾಡಿರಲಿಲ್ಲ, ಮಾಲ್ಟ್ ಮಾಡ್ಕೊಂಡಿದ್ದೆ ಅಷ್ಟೇ, ರಾಗಿ ಮಾಲ್ಟ್ ಮಾಡ್ಕೊಂಡಿದ್ದೆ ಬೆಳಗ್ಗೆನೇ. ಇನ್ನು ಟ್ಯಾಬ್ಲೆಟ್ ಎಲ್ಲ ತೊಗೋಬೇಕಲ್ಲ ರೆಗ್ಯುಲರಾಗೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಒಂದು 9:30 ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಸಂಜೆ 7 ಗಂಟೆ ಆಗಿದೆ. ಏನೂ ಕ್ಲೀನ್ ಮಾಡಿಲ್ಲ, ಬರೀ ಹಾಲ್ ಕ್ಲೀನ್ ಮಾಡಿಕೊಂಡು ಆ ವಿಂಡೋ ಮತ್ತು ಸ್ಕ್ರೀನ್ ಬಟ್ಟೆಗಳೆಲ್ಲ ತೆಗೆದು ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಫುಲ್ಲು ಕೃಷ್ಣನ ಹತ್ರ ಆಗಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಯ್ತು. ರೂಮಲ್ಲೂ ಅಷ್ಟೇ ಎಲ್ಲ ರೆಡಿ ಆಗಿದೆ. ಹಾಲು, ರೂಮು, ಅಡುಗೆ ಮನೆ ಎಲ್ಲ ರೆಡಿಯಾಗಿದೆ. ಇನ್ನು ಎಲ್ಲ ರೆಡಿ ಆದಮೇಲೆ ಇನ್ನು ಹಾಗೆ ಮಲ್ಕೊಳಕ್ಕೆ ಆಗಲ್ವಲ್ಲ, ಸಿಕ್ಕಾಪಟ್ಟೆ ಮೈಕೈ ನೋವು ಥರ ಸ್ಟಾರ್ಟ್ ಆಗೋಯ್ತು. ಹೋಗಿ ಮೈ ತೊಳ್ಕೊಂಡು ಬಂದು ಪೂಜೆ ಮಾಡಿದೆ. ದೀಪ ಏನು ಹಚ್ಚಲಿಲ್ಲ, ಹಾಗೆ ಗಂಧದ ಕಡ್ಡಿ ಹಚ್ಚಿದೆ ಅಷ್ಟೇ. ಇನ್ನು ನಾಳೆ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟು ಕೆಲಸ ಎಲ್ಲ ಮುಗಿಯುತ್ತೆ. ಇನ್ನು ಈ ಥರನೇ LED light ಹಾಕ್ಕೊಂಡೆ, ಹೇಗೆ ಕಾಣಿಸ್ತಾ ಇದೆ, ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ. ಕಾಫಿ ಮಾಡ್ಕೊಂಡು ಕುಡಿಬೇಕು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಮಧ್ಯಾಹ್ನ ತಿಂದೆ, ಆದ್ರೂ ಹೊಟ್ಟೆ ಹಸಿತಾ ಇದೆ. ಪೊಂಗಲ್ ಇನ್ನೂ ಇದೆ, ಅದ್ರ ಜೊತೆಗೆ ಏನಾದರೂ ಮಾಡ್ಕೋಬೇಕು. 4 ಜನಕ್ಕೆ ಸಾಕಾಗಲ್ಲ ಅದು. ಏನಾದರೂ ಒಂದು ಪೊಂಗಲ್ ಜೊತೆಗೆ ಏನಾದರೂ ಒಂದು ಗೋಧಿ ದೋಸೆನೋ ಏನಾದರೂ ಹಾಕೊಂಡ್ಬಿಟ್ರೆ ಮೇಂಟೈನ್ ಆಗುತ್ತೆ. ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ತಿಂಡಿ ಗಿಂಡಿ ಎಲ್ಲ ಬೇಗ ಮಾಡಿಬಿಟ್ಟು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊ ಇಟ್ಕೊಂಡ್ಬಿಟ್ರೆ ಬುಧವಾರ ಬೆಳಗ್ಗೆನೇ ಪೂಜೆ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ದೇವಸ್ಥಾನಕ್ಕೆ ಬೇರೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಮಾಡಬೇಕು. ಇನ್ನು ಅದಕ್ಕೆಲ್ಲ ರೆಡಿ ಆಗುತ್ತೆ. ಇನ್ನು ಫ್ರಿಜ್ಜು ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ ಮೊನ್ನೆನೇ, ಇವತ್ತು ಅಷ್ಟೇ ಎಲ್ಲ ಒದ್ದೆ ಬಟ್ಟೆ ತೊಗೊಂಡು ಎಲ್ಲ ಕ್ಲೀನಾಗೆಲ್ಲ ಒರೆಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೇಷನ್ ಕೂಡ ಅಷ್ಟೇ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗೋಗ್ಬಿಟ್ಟಿದೆ. ಅದು ಕೂಡ ಲೀಸ್ಟ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಕೊಡಬೇಕು ಲೀಸ್ಟ್ನ, 1ನೇ ತಾರೀಕು ಬರಲಿ ಅಂತ ಹೇಳಿದ್ದಾರೆ. 1 ಇಲ್ಲ 2ಕ್ಕೇ ಅವ್ರಿಗೆ ಸ್ಯಾಲ್ರಿ ಆಗೋದು, ಅದಕ್ಕೋಸ್ಕರ ವೆಯ್ಟಿಂಗು. ಇನ್ನು ಮಾಮೂಲಿ ಮಿಡಲ್ ಕ್ಲಾಸ್ ಲೈಫ್ ಅಂದರೆ ಇದೇ ಥರನೇ ಇರುತ್ತಲ್ವ. ಮಂತ್ ಎಂಡ್ ಬಂತು ಅಂದರೆ ಈ ಥರ ಖಾಲಿ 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 ಆಗ್ತಾ ಇರುತ್ತೆ. ಇಲ್ಲಿ ಇದನ್ನು ಎಲ್ಲ ಅಷ್ಟೇ. ಇವಾಗ ಒಂದು 15 ದಿನ ಆಗಿಲ್ಲ ಅನಿಸುತ್ತೆ, 15 ದಿನನೂ ಆಗಿಲ್ಲ, ಒಂದು ವಾರ ಆಯ್ತೇನೋ ಅಷ್ಟೇ, ಒಂದು 10 ಡೇಸ್ ಆಯ್ತೇನೋ ಅಷ್ಟೇ. ಎಲ್ಲ ಬಾಕ್ಸ್ ಎಲ್ಲ ತೊಳೆದು ಇಟ್ಕೊಂಡಿದ್ದೆ. ಆದರೂ ಒಂದ್ಸಲಿ ರೇಷನ್ ಹಾಕಬೇಕಾದಾಗ ಹಾಗೆ ಒಂದು ಬಟ್ಟೆಲಿ ಒರೆಸಿ ಒರೆಸಿ ಹಾಕೋತೀನಿ ಕ್ಲೀನಾಗಿ. ಅಲ್ಲಿದಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಜಾಸ್ತಿ ರಿಸ್ಕ್ ಅನ್ಸಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ, ಫಸ್ಟು ಕಾಫಿ ಮಾಡ್ಕೊಂಡು ಕುಡಿಬೇಕು.
ಇನ್ನು ಇದನ್ನು ಆಗಲೇ ಹೇಳಿದ್ನಲ್ಲ, ಮೀಶೋದಲ್ಲಿ ತುಂಬ ಇಷ್ಟ ಆಯಿತು ನನಗಂತೂ, ನೋಡಿದ ತಕ್ಷಣ ಇಷ್ಟ ಆಯಿತು, ಹಾಗಾಗಿ ತಗೊಂಡೆ. ಇನ್ನು ಏನು ಹೇಳೋದು, ನಿನ್ನೆ ಬ್ಲಾಗ್ ಜಾಸ್ತಿ ಮಾಡೋಕ್ಕೆ ಆಗಲಿಲ್ಲ, ಮಾಡೋಣ ಅಂತ ಅಂದ್ಕೊಂಡೆ. ಇದು ಈ ಕಡೆದು ಸ್ಟೀಲ್ ಹಾಕಿಸ್ಕೊಂಡಿದ್ದೀನಿ ಇಲ್ಲ ಹಲ್ಲಲ್ಲಿ, ಹಾಗಾಗಿ ಅದು ಲಾಸ್ಟ್ನೇದು ಬಂದ್ಬಿಟ್ಟು ಹುಳ್ಕಲ್ಲಾಗ್ಬಿಟ್ಟಿದೆ. ಅದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟಿತ್ತು. ಆಮೇಲೆ ಹಾಸ್ಪಿಟಲ್ಗೆ ಹೋದ್ವಿ, ಅಲ್ಲಿ ನೋಡಿದ್ರೆ ವೆಯ್ಟ್ ಮಾಡಿಕೊಂಡು ಅಯ್ಯೋ ಬೇಡ ಪಜೀತಿ ಬಂದಿದ್ದೆ ಲೇಟ್ ಆಯಿತು, ಅವ್ರು ಸಿಕ್ಕಾಪಟ್ಟೆ ನೋಯಿಸ್ಬಿಟ್ರು. ಅದು ಟ್ಯಾಬ್ಲೆಟ್ ತೊಗೊಂಡು ಮತ್ತು ಒಂದು ಆಯಿಂಟ್ಮೆಂಟ್ ಏನೋ ಕೊಟ್ಟರು, ಅದನ್ನೆಲ್ಲ ಹಾಕ್ಕೊಂಡು ಮಲ್ಕೊಳ್ಳೋಷ್ಟೊತ್ತಿಗೆ ಲೇಟಾಗೋಯ್ತು. ವೀಡಿಯೋನೂ ಕೂಡ ಮಾಡ್ಕೊಳಕ್ಕಾಗಲಿಲ್ಲ ಹಲ್ಲು ನೋವಿಂದ. ಈ ಥರ ಆಗತ್ತೆ ಸಮಸ್ಯೆಗಳು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಫ್ರೆಂಡ್ಸ್, ಹಾಗೆ ಕಾಫಿ ಮಾಡ್ತಾ ಮಾಡ್ತಾ ಮಾತಾಡೋಣ.
ಇನ್ನು ಈ ಥರ ಅಡುಗೆ ಮನೆ ಎಲ್ಲ ಆಲ್ಮೋಸ್ಟ್ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಇನ್ನು ಹಾಗೆ ಕಾಫಿಗೆ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಾಫಿ ಕೂಡ ಇಟ್ಕೊಂಡೆ. ಮಕ್ಳಿಗೆ ಮಾತ್ರ ಕಾಫಿ ಅಂತೂ ಕೊಡೋ ಸೀನೇ ಇಲ್ಲ. ಇನ್ನು ಏನಾದರೂ ಜ್ಯೂಸ್ ಮಾಡಿಕೊಟ್ಬಿಡ್ತೀನಿ, ಇಲ್ಲ ಅಂದರೆ ಹಾಲು ಕೊಟ್ಬಿಡ್ತೀನಿ ಅಷ್ಟೇ. ಮಾರ್ಕೆಟ್ಗೂ ಕೂಡ ಹೋಗೋಕ್ಕಾಗಲಿಲ್ಲ. ಇನ್ನು ಇವಾಗ ಹೋದರೆ ಹಬ್ಬಕ್ಕೆಲ್ಲ ಅಲ್ಲೂ ಕೂಡ ರೈಟ್ ಇರುತ್ತಲ್ವ, ಇನ್ನು ಹಬ್ಬ ಆದಮೇಲೆ ಹೋಗೋಣ, ಅಲ್ಲಿವರೆಗೂ ಇಲ್ಲೇ ಸ್ವಲ್ಪ ಏನಾದ್ರು ತೊಗೊಂಡು ಹಂಗೆ ಮೇಂಟೈನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾರ್ಕೆಟ್ ಕೂಡ ಹೋಗಲಿಲ್ಲ. ರಶ್ ಇರುತ್ತಲ್ವ. ಇನ್ನು ನಾವು ಬಳಸೋದು ಫ್ಯಾಮಿಲಿ ಪ್ಯಾಕೇ ಬಳಸೋದು, ಗ್ರೀನ್ ಕಲರ್ ಬರುತ್ತಲ್ಲ, ಅದೇ ಸ್ವಲ್ಪ ಗಟ್ಟಿ ಇರುತ್ತೆ ಹಾಲು, ಆವಾಗಿಂದನೂ ಅದೇ ರೂಢಿ ಆಗಿಬಿಟ್ಟಿದೆ. ಇನ್ನು ಬ್ಲೂ ಆಗಲಿ ಆರೆಂಜ್ ಆಗಲಿ ಅದು ಅಷ್ಟು ರೂಢಿ ಆಗಿಲ್ಲ ಅಷ್ಟೇ. ಇದಾದರೆ ನಮ್ಗೆ ಅಡ್ಜಸ್ಟ್ ಆಗಿದೆ ಅಂತ ಹೇಳಿಬಿಟ್ಟು ಇದನ್ನೇ ಜಾಸ್ತಿ ತೊಗೊಂಬರೋದು. ಇನ್ನು ಈ ಥರ ಲೆವಿಸ್ಟಾ ಕಾಫಿ ಪೌಡರ್ ಇತ್ತು, ಸಕ್ಕರೆ ಹಾಕ್ಕೊಂಡೆ. ಬೆಲ್ಲದ ಪೌಡರ್ ಇತ್ತು, ಆದರೂ ಬೆಲ್ಲ ಹಾಕ್ಕೊಳ್ಳಿಲ್ಲ ಇವತ್ತು. ಹಾಗಾಗಿ ಈ ಥರ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ಇನ್ನು ಟೈಗರ್ ಅಂತೂ ನನ್ನ ಮಕ್ಕಳು ಎಲ್ಲ ಹರಿದು ಇಟ್ಟಿದ್ರು. ಇದನ್ನು ಚಿಕ್ಕವನು ಮಗು ಇದ್ದಾಗ ತೊಗೊಂಡಿದ್ದಿದ್ದು, ಅಂಗಡೀಲಿದ್ದಾಗ ಅವನಿನ್ನೂ ಚಿಕ್ಕ ಮಗು ಇದ್ದ, ಆವಾಗ ಇಬ್ರಿಗೂ ಆಗುತ್ತಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೆ. ಆವಾಗಿಂದನೂ ಕಾಪಾಡ್ಕೊಂಡು ಬಂದಿದ್ದೀನಿ. ಇನ್ನು ಅದನ್ನು ಕೂಡ ಎಲ್ಲ ಹರಿದು ಇಟ್ಬಿಟ್ಟಿದ್ರಲ್ಲ ಅಂತ ಹೇಳಿಬಿಟ್ಟು ಎತ್ತಿಕ್ಬಿಟ್ಟಿದ್ದೆ ಆಲ್ರೆಡಿ ಎಲ್ಲ. ಇದು TV ಮೇಲೆ ಇಡ್ತಿದ್ನಲ್ಲ, ಹಾಗೆ ಮೊನ್ನೆ ನನ್ನ ತಮ್ಮ ಬಂದಿದ್ದ ಅಂತ ಹೇಳಿದ್ನಲ್ಲ, ಹಾಗಾಗಿ ಅವನ ಹತ್ರ ಎಲ್ಲ ತೆಗೆಸ್ಕೊಂಡು ಇಟ್ಕೊಂಡಿದ್ದೆ ನಾನು, ಕೊಡಿಲ್ಲ ಅದನ್ನು ಎಲ್ಲ ಕ್ಲೀನಾಗಿ ಒಗೆದು ಎಲ್ಲ ನಾನು ಇದು ಮಾಡ್ಕೋತೀನಿ ಹೊಲ್ಕೋತೀನಿ ಅಂತ ಹೇಳಿಬಿಟ್ಟು ಇನ್ನು ಅದನ್ನು ಕೂಡ ತೊಗೊಂಡು ಎಲ್ಲ ಈ ಥರ ಸ್ಟಿಚ್ ಮಾಡಿ ಇಟ್ಕೊಂಡೆ. ಏನೋ ಅಷ್ಟು ದುಡ್ಡು ಕೊಟ್ಮೇಲೆ ಏನೂ ಬಿಸಾಕಕ್ಕೆ ಮನ್ಸು ಬರಲ್ಲ ಅಲ್ವಾ. ಏನಾದರೂ ಮುಖ ಏನಾದರೂ ಕಿತ್ತೋಗಿದ್ದಿದ್ರೆ, ಜಾಸ್ತಿ ಇದಾಗಿದ್ದರೆ ಪರವಾಗಿರಲಿಲ್ಲ. ಸೈಡಲ್ಲಿ ಅಷ್ಟೇ, ಕಾಲ ಹತ್ರ ಮತ್ತು ಬ್ಯಾಕ್ ಸೈಡು ಸ್ವಲ್ಪ ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಸ್ಟಿಚ್ ಬಿಟ್ಟಿತ್ತು. ನನ್ನ ಮಕ್ಕಳು ಎಲ್ಲ ಮಕ್ಕಳಿದ್ದಾಗೆಲ್ಲ ಎಳೆದು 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 ಈ ಥರ ಗತಿ ಮಾಡಿಕ್ಕಿದ್ರು.
ನಾ ಅದನ್ನೇ ಹೇಳ್ತಾ ಇದ್ದೆ. ಇನ್ನು ಈ ಥರನೇ ಎಲ್ಲದಕ್ಕೂ ಹಾಕ್ಕೊಂಡು ಎರಡೂ ಟೈಗರ್ ಕೂಡ ಹೀಗೆ ಮಾಡಿ ಇಕ್ಕಿದ್ರು. ಅಂದರೆ ಮುಖಕ್ಕೇನು ಮಾಡಿರಲಿಲ್ಲ, ಕೈಗೆ ಮತ್ತು ಅದು ಕಾಲುಗಳು ಬರುತ್ತಲ್ಲ, ಕಾಲಿಗೆ ಮತ್ತು ಅದು ಬ್ಯಾಕ್ ಸೈಡ್ ಎಲ್ಲ ಹರಿದಿಟ್ಟಿದ್ರು ಅಷ್ಟೇ. ಅದನ್ನು ಕೂಡ ಕ್ಲೀನಾಗೆಲ್ಲ ಹಾಕ್ಕೊಂಡೆ. ಇನ್ನು ಇವತ್ತಿನ ವಿಡಿಯೋ ನಿಮಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ. ನಾನು ಹೇಳಿದ ಮಾತನ್ನು ಕೂಡ ನೀವು ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೋತೀನಿ. ಏಕೆ ಅಂತಂದರೆ ನಿಮ್ಮ ಜೊತೆ ನಾನು ಕೂಡ ನನ್ನ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋತಾ ಇದ್ದೀನಿ ಅಂತಲೇ ಹೇಳ್ಬೋದು. ಹೌದು, 100% ಚೇಂಜ್ ಮಾಡ್ಕೋತಾ ಇದ್ದೀನಿ. ಬರೀ ಅಂಗಡಿ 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 ಅಂದ್ಕೊಂಡು ನಾನು ಕೂಡ ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಕೊಡ್ತಾ ಇರಲಿಲ್ಲ. ಏಕೆಂದರೆ ಪ್ರಾವೆಲ ಸ್ಟೋರ್ ಇಟ್ಟಿದ್ದಿದ್ದು ಬೆಳಗ್ಗೆ 5:30ಗೆ ಅಲ್ಲಿದ್ದರೆ ಇನ್ನು ರಾತ್ರಿ ಬರ್ತಾ ಇದ್ದಿದ್ದೆ 10 ಗಂಟೆಗೆ. ಇನ್ನು ಮನೆಯವ್ರು ಆಫೀಸ್ಗೆ ಹೋಗೋವರೆಗೂ ಅಂಗಡೀಲಿ ಇರ್ತಾ ಇದ್ದೆ. ಅವ್ರು ಬರ್ತಾ ಇದ್ದಿದ್ದೆ ರಾತ್ರಿ 8 ಗಂಟೆ ಆಗ್ತಿತ್ತು. ಇನ್ನು ಬರೋದು ಸಾಕಾಗೋದು, ಮಲ್ಕೊಂಡ್ರೆ ಸಾಕಲ್ಲಪ್ಪ ಅಂತ ಆ ಪರಿಸ್ಥಿತಿಗೆ ಆಗ್ಬಿಡ್ತಿತ್ತು. ಏಕೆಂದರೆ ಎರಡು ಮಕ್ಕಳನ್ನ ಕಟ್ಕೊಂಡು ಅಂಗಡಿ ಒಳಗಡೆ ಇರೋದು ಸುಮ್ಮನೆ ನಾ ಹೇಳಿ ಹೀಗೆ ಸಾಕ್ತಾ ಇತ್ತು. ಸೊ ಆವಾಗಿಂದ ಅಂಗಡಿನ ಕ್ಲೋಸ್ ಮಾಡಿಬಿಟ್ಟು ಇನ್ನು ಮಕ್ಕಳು ಎಜುಕೇಷನ್ ಇಂಪಾರ್ಟೆಂಟ್ ಅಂತ ಹೇಳಿಬಿಟ್ಟು ಅಂಗಡಿ ಕ್ಲೋಸ್ ಮಾಡಿದ್ದು. ಈ ಥರ ಇತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಿಗೋಣ ನಾಳೆ ವ್ಲಾಗಲ್ಲಿ. Take care, bye.